ಎಲ್ಲ ನಮ್ಮ ವೀಕ್ಷಕರಿಗೆ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಬಸವಣ್ಣ ಹೇಳಿರೋ ಪ್ರಕಾರ ಕಾಯಕವೇ ಕೈಲಾಸ. ನೀವು ಮಾಡೋ ಎಲ್ಲ ಕೆಲಸ ಕಾರ್ಯಗಳಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಹಾಗೆ ಯಾರ್ಯಾರು ಇಪ್ಪತ್ತಾರನೇ ತಾರೀಕು ಲೋಕಸಭೆ ಚುನಾವಣೆಗೆ ವೋಟ್ ಮಾಡಿದ್ದೀರಾ ಕಮೆಂಟ್ ಹಾಕಿ. ಯಾಕೆಂದ್ರೆ ಕೆಲವು ರಾಜ್ಯಗಳಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿ ಬಂದಿರೋ ಕಾರಣ ವೋಟಿಂಗ್ ಕಮ್ಮಿ ಆಗಿದೆ. ದಯವಿಟ್ಟು ನಿಮ್ಮ ಮತ ನಿಮ್ಮ ಹಕ್ಕು. ಸೊ ಯಾರ್ಯಾರು ವೋಟ್ ಮಾಡಿದಿರೋ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳ್ತಾ ಇವತ್ತಿನ ವಿಡಿಯೋ ಕಡೆಗೆ ಹೋಗೋಣ. ಮೊದಲನೇ ಅಪ್ಡೇಟ್ ನೋಡೋದಾದ್ರೆ Richard Antony, directed by Rakshit Shetty ಅವರು ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಈ ಕತೆ ನೈನ್ಟೀನ್ ಏಯ್ಟಿಯಲ್ಲಿ ನಡೆಯೋ ಕತೆ. ಅದರ ಪ್ರಕಾರ ಸೆಟ್ಗಳನ್ನು ರೆಡಿ ಮಾಡ್ತಾ ಇದಾರಂತೆ. ಫಿಫ್ಟಿ ಪರ್ಸೆಂಟ್ ಶೂಟಿಂಗ್ ಉಡುಪಿಯಲ್ಲೇ ನಡೆಯುತ್ತೆ ಅಂತ ಅಪ್ಡೇಟ್ನ ಕೊಟ್ಟಿದ್ದಾರೆ. ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ಈ ಸಿನಿಮಾಗೆ. ಶೂಟಿಂಗ್ ಇವತ್ತಿಂದಾನೇ ಶುರು ಆಗ್ತಾ ಇದೆ. ಒಂದು ಒಳ್ಳೆ ದಿನಾನೇ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಅಪ್ಡೇಟ್ ನೋಡೋದಾದ್ರೆ ಕಾಂತಾರ ಚಾಪ್ಟರ್ ಒನ್ ಶೂಟಿಂಗ್ ಕುಂದಾಪುರದಲ್ಲಿ ನಡೀತಾ ಇದೆ. ಒಂದು ಇನ್ನೂರು ಅಡಿ ಸೆಟ್ನ ಹಾಕಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ. ಇನ್ನು ನೆಕ್ಸ್ಟ್ ಅಪ್ಡೇಟ್ ನೋಡೋದಾದ್ರೆ ಉತ್ತರಾಖಂಡದಿಂದ ಯಾರ್ಯಾರು ಸಿನಿಮಾದಲ್ಲಿ ಇದ್ದಾರೆ ಅಂತ ಒಂದು ಲೀಸ್ಟ್ನ ಅನೌನ್ಸ್ ಮಾಡಿದ್ದಾರೆ. Like T twenty world cup squad ತರ ಲೀಸ್ಟಲ್ಲಿ ನೋಡೋದಾದ್ರೆ ಇದೊಂದು ಬ್ಲಾಕ್ ಬಸ್ಟರ್ ಆಗ್ಬೋದು. ಡಾಲಿ ಅವ್ರಿಗೂ ಕೂಡ ಇದೊಂದು ಕಮ್ಬ್ಯಾಕ್ ಮೂವಿ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಸಿನಿಮಾ ಶೂಟಿಂಗ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇನ್ನು ನೆಕ್ಸ್ಟ್ ಅಪ್ಡೇಟ್ ನೋಡೋದಾದ್ರೆ ಆರ್ ಚಂದ್ರ ಅವರು ಡೈರೆಕ್ಟ್ ಮಾಡಿ ಡಾರ್ಲಿಂಗ್ ಕೃಷ್ಣ ಅವರು ಆಕ್ಟ್ ಮಾಡ್ತಿರೋ ಸಿನಿಮಾ ಫಾದರ್ ಮುಹೂರ್ತ ಆಗಿದೆ. ಶಿವಣ್ಣ ಈ ಸಿನಿಮಾಗೆ ಕ್ಲಾಪ್ನ ಮಾಡಿದ್ದಾರೆ. ಇದು ಆರ್ ಚಂದ್ರ ಅವರ ಪ್ರೊಡಕ್ಷನ್, ಅಂದ್ರೆ ಆರ್ ಸಿ ಸ್ಟುಡಿಯೋಸ್ ಅಲ್ಲಿ ರೆಡಿ ಆಗ್ತಿರೋ ಸಿನಿಮಾ. ನೋಡೋಣ ಕತೆ ಯಾವ ರೀತಿ ಇರುತ್ತೆ ಅಂತ. ಇನ್ನು ನೆಕ್ಸ್ಟ್ ಅಪ್ಡೇಟ್ ನೋಡೋದಾದ್ರೆ V K twenty nine Duniya Vijay ಅವರು ಆಕ್ಟ್ ಮಾಡ್ತಿರೋ ಹೊಸ ಸಿನಿಮಾ. ಇದಕ್ಕೆ ರಾಜ್ ಬಿ ಶೆಟ್ಟಿ ಅವರು ಕೂಡ ಆ್ಯಡ್ ಆಗಿದ್ದಾರೆ. ನೋಡೋಣ ಹೇಗಿರುತ್ತೆ ಈ ಒಂದು ಕ್ಯಾಮಿಯೋ ಅಂತ. ನನಗಂತೂ ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತು. ಈ ಸಿನಿಮಾನ ಡೈರೆಕ್ಟ್ ಮಾಡ್ತಿರೋದು ಜಡೇಶ್ ಅವರು. ಇನ್ನೊಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು, ಸೂರ್ಯ ಅವರು ದುನಿಯಾ ವಿಜಯ್ ಅವ್ರಿಗೆ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಆಫ್ಟರ್ ದುನಿಯಾ ಯಾವುದೇ ಒಂದು ಸಿನಿಮಾ ಇವ್ರದ್ದೊಂದು ಕಾಂಬಿನೇಷನ್ ಬಂದಿರಲಿಲ್ಲ, ಮತ್ತೆ ಆ ಕಾಂಬಿನೇಷನ್ ಬರ್ತಾ ಇದೆ. ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ಯಾವ ರೀತಿ ಇರುತ್ತೆ ಅಂತ ಸಿನಿಮಾ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅನ್ಸಿದ್ದು ದುನಿಯಾ ವಿಜಯ್ ಅವರ ಲೈನಪ್ಸ್. ಸಿನಿಮಾಗಳು ತುಂಬ ಚೆನ್ನಾಗಿರೋದನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದಾರೆ. ಆಸ್ ಪರ್ ರಿಸಲ್ಟ್ಗಳು ನೋಡಬೇಕಾಗುತ್ತೆ ಸಿನಿಮಾ ಬಂದಾಗ. ಈಗ ರಿಲೀಸ್ಗೆ ರೆಡಿ ಆಗಿರೋ ಭೀಮಾ, ಅದು ಕೂಡ ಅವರೇ ಡೈರೆಕ್ಟ್ ಮಾಡ್ತಿರೋ ಸಿನಿಮಾ. ಅದು ಸಲಗ ಥರ ಇರುತ್ತಾ ಇಲ್ವಾ ಅಂತ ಸಿನಿಮಾ ಬಂದಾಗ ನೋಡೋಣ. ಇದೇ ಜೂನ್ ಜುಲೈಯಲ್ಲಿ ಬರ್ಬೋದು ಸಿನಿಮಾ. ಯಾವುದೇ ಅಪ್ಡೇಟ್ಸ್ ಕೂಡ ಆ ಸಿನಿಮಾದು ಇನ್ನೂ ಬಂದಿಲ್ಲ. ಇನ್ನು ನೆಕ್ಸ್ಟ್ ಅಪ್ಡೇಟ್ ನೋಡೋದಾದ್ರೆ ಕಲ್ಕಿ ಸಿನಿಮಾ ಇದೇ ಜೂನ್ ಇಪ್ಪತ್ತೇಳಕ್ಕೆ ರಿಲೀಸ್ ಆಗ್ತಾ ಇದೆ. ಪೋಸ್ಟರ್ ರಿಲೀಸ್ ಮಾಡಿ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿದ್ದಾರೆ. ಹಾಗೆ ಇದರ ಒಂದು ಗ್ಲಿಮ್ಸ್ ಕೂಡ ರಿಲೀಸ್ ಆಗಿತ್ತು ಅಶ್ವತ್ಥಾಮದು. ಅದ್ರದ್ದು ರಿವ್ಯೂ ಕೂಡ ಅಪ್ಲೋಡ್ ಆಗಿದೆ, ನೋಡ್ಬೋದು. ಇನ್ನು ನೆಕ್ಸ್ಟ್ ಅಪ್ಡೇಟ್ ನೋಡೋದಾದ್ರೆ ಮ್ಯಾಕ್ಸ್ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಇದೇ ಸೆಪ್ಟೆಂಬರ್ ಅಲ್ಲಿ ಸಿನಿಮಾ ಬರ್ಬೋದು ಸುದೀಪ್ ಅವರ ಬರ್ತಡೇ ಪ್ರಯುಕ್ತ. ಇನ್ನ ಬೇಗ ಬಂದ್ರೆ ಗುಡ್ ಅಂತಾನೆ ಹೇಳ್ಬೋದು. ಇದೊಂದು ಆಕ್ಷನ್ ಪ್ಯಾಕೆಟ್ ಸಿನಿಮಾ ಅಂತಾನೆ ಹೇಳ್ಬೋದು. ಆದ್ರೆ ಈ ಸಿನಿಮಾದ ಅಪ್ಡೇಟ್ಸ್ ಬರೋದು ಜಾಸ್ತಿ ಇದೆ. ಇನ್ನ ನೆಕ್ಸ್ಟ್ ಅಪ್ಡೇಟ್ ನೋಡೋದಾದ್ರೆ ನಮ್ಮ ಚಾನಲ್ನಲ್ಲಿ ಫ್ಯಾಮಿಲಿ ಡ್ರಾಮಾ ಹಾಗೆ ರಾಮನ ಅವತಾರ ಟ್ರೇಲರ್ ರಿವ್ಯೂ ಬಂದಿದೆ, ನೋಡಿ ಹೇಗನ್ಸ್ತು ಅಂತ ಕಮೆಂಟ್ ಮಾಡಿ.
ಇನ್ನು ನೆಕ್ಸ್ಟ್ ಅಪ್ಡೇಟ್ ನೋಡೋದಾದ್ರೆ ಪ್ರೇಮಲು ಚಿತ್ರದಿಂದ ಪಾರ್ಟ್ ಟು ಪೋಸ್ಟರ್ ರಿಲೀಸ್ ಆಗಿದೆ. ಈ ಸಿನಿಮಾ ಮಲಯಾಳಂ ಹಾಗೆ ತೆಲುಗುಲಿ ತುಂಬ ಚೆನ್ನಾಗಿ ರಿಸೀವ್ ಮಾಡ್ಕೊಂಡಿದ್ದಾರೆ. ಅದರ ರಿಸಲ್ಟ್ ಪಾರ್ಟ್ ಟು. ಈ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬರುತ್ತೆ. ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ ಈ ಸಿನಿಮಾಗೆ. ಇನ್ನು ನೆಕ್ಸ್ಟ್ ಅಪ್ಡೇಟ್ ನೋಡೋದಾದ್ರೆ O T T updates. K T M in Amazon Prime, Avatar Purusha part two in Amazon Prime, For Registration in Amazon Prime. ಈ ಮೂರು ಮೂವಿನ ನೀವು ವೀಕೆಂಡಲ್ಲಿ ನೋಡಿ ಎಂಜಾಯ್ನ ಮಾಡ್ಬೋದು. Manjummel Boys in Disney plus Hotstar. ಹಾಗೆ ನಾನು ವೇಟ್ ಮಾಡ್ತಾ ಇರೋದು ಶಾಕಾಹಾರಿ. ಇದು ಯಾವಾಗ ಬರುತ್ತೆ ಓ ಟಿ ಟಿಗೆ ಅಂತ ನೋಡೋಣ. ಹಾಗೆ ಒಂದು ಇಂಪಾರ್ಟೆಂಟ್ ವೀಡಿಯೋಸ್ ಬರ್ತಾ ಇದೆ ರಿಲೇಟೆಡ್ ಕೆ ಎಫ್ ಐ ಬಗ್ಗೆ. ಬಂದಾಗ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ಇದು ವೇಕಪ್ ಕಾಲ್ ಕೆ ಎಫ್ ಐಗೆ. ವಿಡಿಯೋ ಯಾವಾಗ ಅಂತ ಕೇಳೋರ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಆಗ ನಿಮಗೆ ಯಾವಾಗ ಬರುತ್ತೆ ಅಂತ ಅಪ್ಡೇಟ್ ಸಿಗುತ್ತೆ. ಸೊ ಇದಿಷ್ಟ ಆಗಿತ್ತು ಈ ವೀಕಿನ ಅಪ್ಡೇಟ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಆಗ ನಿಮಗೆ ವಿಡಿಯೋಸು ಬೇಗ ಬರುತ್ತೆ. ಹಾಗಾದರೆ ಮತ್ತೆ ಭೇಟಿಯಾಗೋಣ.